ಬಂದನ್ನ ಮಾಡ್ತಾ ಇರುವಂತವ್ರು ಕೆಲವೊಂದು ಕಡೆಗೆ ಪ್ರಯಾಣಿಕರಿಗೆ ಮತ್ತು ಚಾಲಕರಿಗೆ ಹಲ್ಲೆ ಮಾಡುವಂತ ಪ್ರಕರಣಗಳು ನಡೀತಾ ಇದಾವೆ ಸರ್. ಇದು ಸರ್ಕಾರ ಯಾವ ರೀತಿ ನೋಡುತ್ತೆ
ನೋಡಿ, ಯಾರೇ ಕೂಡ ಕಾನೂನನ್ನು ಅವ್ರ ಕೈನಲ್ಲಿ ತಗೋಬಾರ್ದು. ಅದೇ ಇವತ್ತು ಬಂದೇ ನಡೀತದೆ, ಶಾಂತಿಯುತವಾಗಿ ನಡೀಲಿ. ಅವ್ರ ಬೇಡಿಕೆಯನ್ನು ಈಗಾಗಲೇ ಮಾನ್ಯ ಸಾರಿಗೆ ಸಚಿವರಿಗೆ ತಿಳಿಸಿದ್ದಾರೆ. ಸಾರಿಗೆ ಸಚಿವರು ಕೂಡ ಅದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಅದಕ್ಕೆ ಹೇಗೆ ನಿವಾರಣೆ ಕೊಡ್ಬೋದು ಅಂತ ಆಗಲೇ ಹೇಳಿದ್ದಾರೆ. ಸೊ ಆದ್ದರಿಂದ ಹೇಗೆ ಹಲ್ಲೆ ಮಾಡೋದು, ಕಾನೂನನ್ನು ಕೈಗೆ ತಗೊಳೋದು ಯಾರೂ ಮಾಡಬಾರ್ದು ಅಂತ ನಾನು ವಿನಂತಿಸ್ತಾ ಇದ್ದೇನೆ.
ಸರ್? ಮತ್ತೊಂದು, ಈಗ ರಾಜ್ಯದಲ್ಲಿ ಇದಾವೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಲಿಕ್ಕೆ ಇದು ಅನಿವಾರ್ಯ ಹೋರಾಟ.
ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಲಿಕ್ಕೆ ಅನಿವಾರ್ಯ ಅಲ್ಲ, ಅವರ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಅನಿವಾರ್ಯದ ಒಂದು ಮೈತ್ರಿ ಇದು. ಎರಡು ಸಾಬೀತಾಗಿದೆ ಕರ್ನಾಟಕದಲ್ಲಿ. ಮೋದಿಯವರ ಏನು ಪಾಪ್ಯುಲಾರಿಟಿ ಇದೆ ಅದು ಕರ್ನಾಟಕದಲ್ಲೆಲ್ಲ, ಇಡೀ ದಕ್ಷಿಣ ಕರ್ನಾಟಕ ಏನು ಭಾರತದಲ್ಲಿ ಇಳಿತಾ ಇದೆ. ಇವರೇನು ಕಾಂಗ್ರೆಸ್ ಮುಕ್ತ ಭಾರತ ಮಾಡಲಿಕ್ಕೆ ಹೊರಟಿದ್ರು ಬಿಜೆಪಿಯವರು, ದಕ್ಷಿಣ ಭಾರತದಲ್ಲಿ ಬಿಜೆಪಿ ಮುಕ್ತ ದಕ್ಷಿಣ ಭಾರತ ಆಗಿದೆ ಅಂತ ಸಾಬೀತಾಗಿದೆ. ಒಂದನೇದು, ಮೋದಿಯವರ ಆಟ ನಡೀತಾ ಇಲ್ಲ. ಎರಡನೇದು, JDS ಅವರು ಬಿಜೆಪಿಯವರ ಬಿ ಟೀಮ್ ಅಂತ ಇದ್ವಿ ಮುಂಚೆ. ಆದರೆ ಈ ಮೈತ್ರಿಯಿಂದ ಸಾಬೀತೇನಾಗಿದೆ ಅಂದ್ರೆ JDSನ ಬಿ ಟೀಮು ಬಿಜೆಪಿ ಅಂತ. ಇವತ್ತು 100 ದಿನ ಮೇಲಾಗಿದೆ ಸರ್ಕಾರ ಬಂದು, ಒಂದು ವಿರೋಧ ಪಕ್ಷದ ಆಯ್ಕೆ ಆಗಿಲ್ಲ. ಮೇಲ್ಮನೆಯಲ್ಲಿರ್ಬೋದು, ಕೆಳಗಿನ ಮನೆಯಲ್ಲಿರ್ಬೋದು. ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರು ಪಕ್ಷದ ಪಕ್ಷ ಅವ್ರ ಹಿಡಿತದಲ್ಲಿ ಇಲ್ಲ ಅಂತ ಕೂಡ ಪ್ರೂವ್ ಆಗಿದೆ. ಈ ಮೂರ ಹುದ್ದೆಗಳು ಕೂಡ ಆಯ್ಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಸೊ ಯಾರು ಬಿ ಟೀಮು, ಯಾರು ಎ ಟೀಮು ಇವತ್ತು ಜನರಿಗೆ ಗೊತ್ತಾಗ್ತಾ ಇದೆ. ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ಒಂದು ಪ್ರಾದೇಶಿಕ ಪಕ್ಷದ ಬಿ ಟೀಮ್ ಆಗ್ಬಿಟ್ಟಿದೆ ಅಲ್ಲ, ಅದು ಅವರ ಅಸ್ತಿತ್ವಕ್ಕೋಸ್ಕರ ಈ ಮೈತ್ರಿ ಆಗ್ತಾ ಇರೋದು.
ಸರ್, ಮೈತ್ರಿ ಆದ್ಮೇಲೆ ಆದ್ರೂ ವಿಪಕ್ಷ ನಾಯಕನ ಆಯ್ಕೆ ಆಗತ್ತೆ ಅನ್ಸುತ್ತಾ ಸರ್?
ನನ್ನ ಪ್ರಕಾರ ಆಗ್ಲೇ ಆಗಿದೆ ಅನ್ಸುತ್ತೆ. ಮೊನ್ನೆ ಸದನದಲ್ಲಿ ತಾವು ನೋಡಿದ್ರೆ ಯಾರು ಹೆಚ್ಚು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು, ಯಾರು ಹೆಚ್ಚು ಸರ್ಕಾರದ ವಿರುದ್ಧ ಮಾತನಾಡಿದ್ರು ಅಂತ ನೋಡಿದ್ರೆ ಅದು ಆಗ್ಲೇ ತೀರ್ಮಾನ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಎಲ್ಲರೂ ಪಾಪ ಬಿಜೆಪಿಯವರಂತೂ ಈ ನಾನಾಗ್ಬೇಕು ನಾನಾಗ್ಬೇಕು ಅಂದ್ಬಿಟ್ಟು ಮೊನೋ ಆಕ್ಟಿಂಗ್ ಮಾಡಿದ್ದು. ಅದರಲ್ಲಿ ಯಾವುದು ಕೂಡ ಸೆಂಟ್ರಲ್ ನಿಮ್ಮ ಸೆಂಟ್ರಲ್ ಬಿಜೆಪಿ ಲೀಡರ್ಶಿಪ್ ಅವರು ಗಮನಿಸಿಲ್ಲ. ನೋಡೋಣ ಏನಾಗುತ್ತೆ, ಅದು ಅವ್ರು ಬಿಟ್ಟಿರಂತ ವಿಚಾರ. ಆದ್ರೆ ಹೀಗೆ ಪದೇ ಪದೇ ಕನ್ನಡಿಗರಿಗೆ ಅವಮಾನ ಮಾಡಬೇಡಿ. ಒಂದು ವ್ಯವಸ್ಥೆ ಅಂದ್ರೆ, ಪ್ರಜಾಪ್ರಭುತ್ವ ಅಂದ್ರೆ ಆಡಳಿತ ಪಕ್ಷ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ವಿರೋಧ ಪಕ್ಷ ಕೂಡ. ಸೊ ದಯವಿಟ್ಟು ಆಯ್ಕೆ ಮಾಡಿ. ಕನ್ನಡಿಗರು ಹಿಂಗೆ ಪದೇ ಪದೇ ಇನ್ಸಲ್ಟ್ ಮಾಡೋದು ಚೆನ್ನಾಗಿ ಕಾಣಿಸಲ್ಲ.
ಕಾಂಗ್ರೆಸ್ಗೆ ಯಾವ ಸಿದ್ಧಾಂತ ಇದೆ? ಈಗ ಕಳೆದ ಮೈತ್ರಿ ಸರ್ಕಾರದಲ್ಲಿ ಇದ್ದಂತ ಕೆಲವು ಶಾಸಕರು ಬಿಜೆಪಿಲಿ ಹೋಗಿ ಮಂತ್ರಿಗಳಾದ್ರು, ಈಗ ಅವ್ರನ್ನ ಕರೆ ತರುವಂತ ಕೆಲಸ ನಡೀತಾ ಇದೆ, ಅವ್ರ ಮನೆ ಬಾಗಿಲು ಹೋಗಿ ಕರೀತಾ ಇದ್ದಾರೆ.
ನೋಡಿ, ತಮಗ್ ನೆನಪಿದ್ರೆ
ಯಾವ ಸಿದ್ಧಾಂತ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ಕುಮಾರಸ್ವಾಮಿ.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು PCC ಅಧ್ಯಕ್ಷರು ಕೂಡ ಏನು ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ಅವ್ರು ಯಾರನ್ನ ನಾವು ಕರ್ಕೊಂಡಲ್ಲ ಅಂತ. ಹೌದಾ? ನಾವು ಕರ್ಕೊಂಡಿದ್ವ? ಚುನಾವಣೆಯನ್ನು ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ವ? ಈಗ ಚುನಾವಣೆ ಆದಮೇಲೆ ನಮ್ಮ ಏನು ಸುಭದ್ರ ಸರ್ಕಾರ ಆದಮೇಲೆ ಅವ್ರು ಬರ್ತೀನಿ ಅಂತ ಹೇಳ್ತಿರ್ಬೋದು ಕೆಲವು ಜನ. ನಾವೇನು ಆಪರೇಷನ್ ಹಸ್ತ ಮಾಡಿದ್ವ ಇವ್ರ ಥರ? ಆಪರೇಷನ್ ಕಮಲ ಮಾಡ್ತಾ ಇದ್ರ ಇವ್ರ ಥರ? ನಾವೇನು ಖರೀದಿ ಮಾಡ್ತಾ ಇದೀವ ಯಾರಿಗಾನ? ಯಾರೇ ಇರ್ಬೋದು, ಸ್ವ ಇಚ್ಛೆಯಿಂದ ಬರಂಗಿದ್ರೆ ಬರ್ಬೋದು ಅಂತ ನಾವು ಹೇಳಿದ್ದೀವಿ. ನಮಗೆ ಯಾರ್ದು ಅವಶ್ಯಕತೆ ಇಲ್ಲ ಸರ್ಕಾರ ನಡೆಸಲಿಕ್ಕೆ. ಅವರೇ ಖುದ್ದಾಗಿ ಬರ್ತಾ ಇದ್ರೆ ನಾವು ಸ್ವಾಗತ ಮಾಡ್ತಾ ಇದ್ವಿ. ಆವಾಗ ನಾವೇನು ಹೇಳಿದ್ವಿ, ಏನು ಸೀಟ್ ಗೆಲ್ಲಿಕ್ಕೆ ನಾವು ನಂಬರ್ಸ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಕರ್ಕೊಳೋದಿಲ್ಲ ಅಂತ ನಾವು ಹೇಳಿದ್ವಿ. ಅದಕ್ಕೆ ಬದ್ಧರಾಗಿದ್ವಲ್ಲ. ಈಗ ಯಾರೋ ಬರ್ತಾ ಇದಾರೆ ಅಂದ್ರೆ ಬರ್ಲಿ, JDS ಅವರನ್ನ ಬರ್ಲಿ, BJP ಅವರನ್ನ ಬರ್ಲಿ, ಇಂಡಿಪೆಂಡೆಂಟ್ ಅವರನ್ನ ಬರ್ಲಿ, ಎಲ್ಲರಿಗೂ ಸ್ವಾಗತ ಇದೆ. ನಾವು ಒಂದು ಸಮೃದ್ಧ ಕರ್ನಾಟಕ ಕಟ್ಟುವ ಒಂದು ಪ್ರಮಾಣ ಮಾಡಿದೀವಿ, ಆ ನಿಟ್ಟಿನಲ್ಲಿ ನಾವು ನಡೀತೀವಿ.
ಸರ್, ಕುಮಾರಸ್ವಾಮಿ ಅವರೇ ವಿರೋಧ ಪಕ್ಷದ ನಾಯಕರಾಗ್ತಾರೆ ಅಂತ ಹೇಳ್ತಿದ್ರ ಸರ್?
ನನಗೆ ಗೊತ್ತಿಲ್ಲ ಸರ್, ಅದು BJP ಅವ್ರಿಗೆ ಕೇಳಬೇಕಲ್ಲ, ನನಗೆ ಹೆಂಗೆ ಗೊತ್ತಾಗ್ತದೆ? BJP ಅವ್ರ JDS ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ನನಗೆ ಗೊತ್ತಿಲ್ಲ. ಬರೀ ಸೀಟ್ನಲ್ಲಿ ಹೊಂದಾಣಿಕೆ ಇದೆಯಾ, ಸದನದಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ನಲ್ಲೂ ಹೊಂದಾಣಿಕೆ ಇದೆಯಾ, ನನಗೆ ಗೊತ್ತಿಲ್ಲ ಅದು.
ಸರ್, ಇದ್ರೆಲ್ಲದರ ನಡುವೆ BK Hariprasad ಅವರು ಒಂದು ಹೇಳಿಕೆಗಳು ಪದೇ ಪದೇ CM ವಿರುದ್ಧ ಹೆಸರು ಹೇಳ್ದೇನೆ ಒಂದು ಕಡೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಪದೇ ಪದೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಅವ್ರಿಗೆ ಹಿರಿಯರು
ನೋಡಿ, ನೀವು ಹೇಳ್ದಂಗೆ ಅವ್ರು ಸಾಕಷ್ಟು ಹಿರಿಯರಿದ್ದಾರೆ, ಅನುಭವಸ್ಥರಿದ್ದಾರೆ, ಅವರಿಗೆ ಎಲ್ಲರೂ ಪರಿಚಯ ಇದ್ದಾರೆ. ಡೆಲ್ಲಿನಲ್ಲಿರ್ಬೋದು, ಇಲ್ಲಿರ್ಬೋದು, ಏನಾದರೂ ಇದ್ರೂ ಕೂಡ ಅವರು ದೊಡ್ಡವರು, ಅವರೆಲ್ಲ ಮಾತಾಡ್ಕೋತಾರೆ. ಅದೇ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ ಅದರಲ್ಲಿ.
ಸರ್, ಎಲ್ಲೋ ಒಂದ್ ಕಡೆ ಅವ್ರಿಗೆ ಸ್ಥಾನಮಾನ ಕೊಡುವಲ್ಲಿ ಎಡವಿದ್ರ ಅಂತ ಸರ್, ಎಲ್ಲೋ ಕಡೆ
ಸರ್, ಅವರು ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ ಸರ್.
ನೋಡಿ, ಯಾರು ಈಗ ಸಮಾಜದ ಪರವಾಗಿ ಮಾತನಾಡೋ ತಕ್ಷಣ ಅದು ಪಕ್ಷ ವಿರೋಧಿ ಚಟುವಟಿಕೆ ಹೇಗಾಗ್ತದೆ?
ಎಡವಿದ್ರ.
ಸರ್, ಈಗ ಸಿಎಂ ವಿರುದ್ಧ ಸರ್, ಸಿಎಂ ವಿರುದ್ಧ ಒಂದು
ಅಲ್ಲಿ ಪಕ್ಷಕ್ಕೆ ಬೈದಿದಾರ ಯಾರು ನೋಡಿ?
ಒಳಗೆ
ಗಂಭೀರ ಆರೋಪ
ಸರಿ, ಕೇಳಿಸ್ತಾ ಒಬ್ಬೊಬ್ರು ಕೇಳು.
ಶಾಸಕರೊಬ್ರು ಅದನ್ನ ಹೇಳ್ತಿದ್ದಾರೆ, ಮಾಲೂರು ನಂಜೇಗೌಡರು, ಅದು ಪಕ್ಷ ವಿರೋಧಿ ಚಟುವಟಿಕೆ, ಹರಿಪ್ರಸಾದ್ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳ್ತಿದ್ದಾರೆ.
ನೋಡಿ, ನಂಜೇಗೌಡರು ಏನು ಹೇಳಿದಾರೆ ನನಗೆ ಗೊತ್ತಿಲ್ಲ, ಆದರೆ ಅವರ ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ಏನು ಮಾಡ್ತಾ ಇದ್ರು ಅಂತ ಅವ್ರಿಗೆ ಗೊತ್ತಿದೆ. ಸಮಾಜದ ಪರವಾಗಿ ಹೋರಾಟ ಮಾಡೋದ್ರಲ್ಲಿ ಯಾವುದೇ ಯಾರ್ದು ತಪ್ಪಿಲ್ಲ. ಎಲ್ಲರದು ಒಂದು ಶಿಸ್ತಿನ ಚೌಕಟ್ಟಿರ್ತದೆ, ಆ ಚೌಕಟ್ಟಿನಲ್ಲಿ ಎಲ್ಲರೂ ಮಾಡ್ಬೋದು. ನಾಳೆ ಬೇರೆ ಯಾವುದೋ ವಿಷಯಕ್ಕೆ ಸಮಾಜದವರು ಕೂತ್ರೆ ಆಸ್ ಅ ಮಿನಿಸ್ಟರ್ ಅಂದರೆ ನಾನು ಒಬ್ಬ ಸರ್ಕಾರದಲ್ಲಿದ್ದವನು ಹೋಗಿ ಅವರಿಗೆ ಸ್ಪಂದಿಸೋದು ನನ್ನ
ಸರ್, ಅವ್ರಿಗೆ
ಅಲ್ಲ ಸರ್, ಒಳಗೆ ಕಾಕಿ ಚಡ್ಡಿ ಹಾಕೊಂಡಿದ್ದಾರೆ ಅನ್ನೋಂಥದ್ದು, ಅಂದ್ರೆ ಎಲ್ಲೋ ಒಂದ್ ಕಡೆ RSS ಬೆಂಬಲಿಸ್ತಾ ಇದಾರ ಅನ್ನುವಂಥದ್ದು ಅವರ ಆರೋಪ ಸರ್.
ಜವಾಬ್ದಾರಿ ಆಗ್ತದೆ. ನೋಡಿ, ಈಗ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ನನ್ನ ಹೆಸರು ಉಲ್ಲೇಖಿಸಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ ಅಂತ. ಈಗ ಅವರೇ ಮಾತನಾಡ್ತಾ ಇಲ್ಲ ಅಂದ್ರೆ ನಾನು ಯಾರು ಮಾತನಾಡೋಕ್ಕೆ ಅದು
ಅಲ್ಲ ಸರ್, ಪಕ್ಷದವರಿಂದ ಅವ್ರಿಗೆ ಸ್ಥಾನಮಾನ ಕೊಡುವಲ್ಲಿ ಎಲ್ಲೋ ಒಂದ್ ಕಡೆ ಎಡವಿದ್ರ,
ಸರ್, ಅಡ್ವಾಣಿನ ಭೇಟಾಗಿದ್ರು ಅನ್ನುವಂತ
ಸರಿ?
ಪಕ್ಷದಿಂದ ಅವ್ರಿಗೆ ಸ್ಥಾನಮಾನ ಕೊಡುವಲ್ಲಿ ಯಾಕೋ ಎಡವಿದ್ರ
ನೋಡಿ, ಬಹಳಷ್ಟು ಜನಕ್ಕೆ ಸೂಕ್ತವಾದಂಥ ಸ್ಥಾನಮಾನ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದೇ ಕುರ್ಚಿ ಇರ್ತದೆ, ಬಹಳಷ್ಟು ಜನ ಆಕಾಂಕ್ಷಿಗಳಿರ್ತಾರೆ, ಅನುಭವಸ್ಥರು ಇರ್ತಾರೆ, ಅವರವರ ಏನು ಕಾಂಟ್ರಿಬ್ಯೂಷನ್ನು ಪಕ್ಷಕ್ಕೋಸ್ಕರ ಇರುತ್ತೆ. ಎಲ್ಲರಿಗೂ ಮಾಡೋದು ಕಷ್ಟ. ಅದು PCC ಅಧ್ಯಕ್ಷರು ಒಪ್ಕೊಂಡಿದ್ದಾರೆ, ಖರ್ಗೆ ಸಾಹೇಬರು ಒಪ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಒಪ್ಕೊಂಡಿದ್ದಾರೆ, ಬಹಳ ಜನ ಹಿರಿಯರು ಕೂಡ ಒಪ್ಕೊಂಡಿದ್ದಾರೆ. ಹೌದಪ್ಪ, ಈಗ ನಮ್ಗೆ ಅವಕಾಶ ಸಿಕ್ಕಿಲ್ಲ, ಏನು ಅದರಲ್ಲಿ ಏನೂ ಇದು ಇಲ್ಲ, ನಾವೆಲ್ಲರೂ ಸೇರಿ ಪಕ್ಷ ಕಟ್ಟೋಣ, ಎಲ್ಲರೂ ಸೇರಿ ಲೋಕಸಭಾ ಚುನಾವಣೆ ಮಾಡೋಣ, ಮತ್ತೆ ವಿಶೇಷವಾಗಿ ಕರ್ನಾಟಕವನ್ನ ಮತ್ತೊಮ್ಮೆ ಆರ್ಥಿಕವಾಗಿ ಮುಂದುವರ್ಸೋಣ ಅಂತ ಹೇಳಿದಾರಲ್ಲ.
ಸರ್, ಈಗ ಸಮುದಾಯಗಳ ಸಮಾವೇಶ ಮಾಡುವಂಥದ್ದು ಯಾವುದೇ ರೀತಿಯ ತೊಂದರೆ ಇಲ್ಲ ಸರ್.
ಅದರಲ್ಲಿ ಯಾವುದು ಗೊಂದಲ ಇಲ್ಲ.
ಒಬ್ಬ CWC ಸದಸ್ಯರು, ಹಿರಿಯ ನಾಯಕರು ತಮ್ಮದೇ ಸರ್ಕಾರದ ವಿರುದ್ಧ ಈ ರೀತಿ ಮಾತನಾಡುವಂಥದ್ದು, CM ಅವರ ವಿರುದ್ಧ ಮಾತನಾಡುವಂಥದ್ದು ಪಕ್ಷಕ್ಕೆ ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೆ ಮುಜುಗರ ಅಲ್ವಾ ಸರ್?
ಈಗ ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಎಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಅವರು ಹೆಸರನ್ನ ಉಲ್ಲೇಖಿಸಿಲ್ಲ. ಅದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ದಯವಿಟ್ಟು ಅನವಶ್ಯಕವಾದಂತಹ ಗೊಂದಲ ಸೃಷ್ಟಿಸೋದು ಬೇಡ. ಸಮುದಾಯದ ಪರವಾಗಿ ಅವರ ಹೋರಾಟ ಇದೆ. ಸರ್ಕಾರದ ಮುಂದೆ ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಅದನ್ನು ನಮ್ಮ ಈಡೇರಿಸೋದು ನೋಡೋಣ.
Yes sir, thank you.
Thank you.